ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಶುಭ ಕೋರಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗ ರಾಜ್ಯಾಧ್ಯಕ್ಷರಾದ ಎಂ ವಿಜಯ ನಾಯಕ್ ಶುಭ ಹಾರೈಸಿದರು.
ರಾಷ್ಟ್ರೀಯ ನಾಯಕರು, ಯುವಕರ ಕಣ್ಮಣಿ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬ ದೇಶಾದ್ಯಂತ ವಿಜೃಂಭಣೆ ನಡೀತಾ ಇದೆ. ಏನು ಹೇಳ್ತೀರಾ ಸರ್?
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ರಾಷ್ಟ್ರದಲ್ಲಿ ಹತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಿ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಪಾದಯಾತ್ರೆ ಮಾಡಿ ಭಾರತ್ ಜೋಡೋ ಇಡೀ ರಾಷ್ಟ್ರದಲ್ಲಿ ಪಕ್ಷ ಸಂಘಟಿಸಿ ಇವತ್ತು ವಿರೋಧ ಪಕ್ಷದ ಸ್ಥಾನಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಏನೋ ಆ ಸ್ಥಾನ ಕೂಡ ಇರಲಿಲ್ಲ, ಅದನ್ನು ಸಹ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇವತ್ತು ನಾವು ನೂರು ಸ್ಥಾನ ಬಂದಿದ್ದೇವೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ಶ್ರೀಮತಿ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಪಕ್ಷ ಗಟ್ಟಿಯಾಗಿದೆ. ಮುಂದಿನ ದಿವಸ ಇನ್ನೇನು ಅತಿ ಶೀಘ್ರದಲ್ಲಿ ರಾ ಈ ರಾಷ್ಟ್ರದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಧ್ವಜ ಹಾರಿಸೋ ಸಮಯ ಬಂದಿದೆ. ರಾಹುಲ್ ಗಾಂಧಿ ಅವರಿಗೆ ಹುಟ್ಟಿದಬ್ಬದ ಶುಭಾಶಯಗಳು. ಮತ್ತೊಮ್ಮೆ ಅವರು ಈ ರಾಷ್ಟ್ರಕ್ಕೆ ಪ್ರಧಾನಮಂತ್ರಿ ಆಗಬೇಕು ಅಂತ ಅತಿ ಶೀಘ್ರದಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದು ಸಂಘಟನೆ ಆಗಬೇಕು, ಅಧಿಕಾರಕ್ಕೆ ಪಕ್ಷ ಬರಬೇಕು ಅಂತ ಅವರ ಶುಭ ಅವರು ಹುಟ್ಟಿ
ಸರ್, ಅವರ ಶ್ರಮ ಹತ್ತು ವರ್ಷಗಳಿಂದ ನಡೀತಾ ಇದೆ. ಇವತ್ತು ಎಲ್ಲೋ ವಿರೋಧ ಪಕ್ಷ ಇರಲಿಲ್ಲ, ಇವತ್ತು ವಿರೋಧ ಪಕ್ಷ ಧ್ವನಿ ಎತ್ತುತ್ತಾ ಇದೆ ಇವತ್ತು ಅಸೆಂಬ್ಲಿಲಿ. ಇವತ್ತು ಏನು ಹೇಳ್ತೀರಾ ಸರ್ ಪಾರ್ಲಿಮೆಂಟಲ್ಲಿ?
ಇವತ್ತು ಏನು ಒಂದು ಹತ್ತು ವರ್ಷದ ಸುಳ್ಳಿನ ಸರ್ಕಾರದ ವಿರುದ್ಧ ಏನು ನರೇಂದ್ರ ಮೋದಿಯವರ ಸುಳ್ಳಿನ ಭರವಸೆ ಮೇಲೆ ಜನರುಗೆ ಮೋಸವಾಗಿತ್ತೋ ಅದಕ್ಕೆ ರಾಹುಲ್ ಗಾಂಧಿಯವರು ಸಂಘಟನೆ ಮಾಡಿ ಅವರ ಸುಳ್ಳನ್ನು ಬಯಲು ಮಾಡಿ ಪಕ್ಷ ಸಂಘಟನೆ ಮಾಡಿದ್ದಾರೆ. ಮುಂದಿನ ದಿವಸ ಅವರಿಗೆ ಅಧಿಕಾರ ಸಿಕ್ಕೇ ಸಿಗುತ್ತೆ. ಮತ್ತೊಮ್ಮೆ ಈ ನಾಡಿನ ಜನತೆ ಪರವಾಗಿ, ಇಡೀ ರಾಷ್ಟ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ಅವರಿಗೆ ಹುಟ್ಟಿದಬ್ಬದ ಶುಭಾಶಯಗಳು ಹೇಳ್ತಾ ಅವರಿಗೆ ಜಯಶಾಲಿ ಆಗಲಿ, ಆ ದೇವರ ಆರೋಗ್ಯ, ಹೆಚ್ಚಿನ ಶಕ್ತಿ ಕೊಡಲಿ, ಪಕ್ಷ ಸಂಘಟಿಸೆ ಮಾಡಂತ ನಾನು.